ఆయుక్త దినేష్ కుమార్ అమలు అమలత్తు ఆరోపెండ్ ఆరోపణ ఇబ్బంది ఆయుక్త మేలు ఆరోప కటేష్ దినేష్ సస్పెండ్ ఆగి మే ఆరోపణ ಸನಿಶ್ನೆ ಮೂಡಾದಲ್ಲಿ 50 50ನವರು ದುರುಪಯೋಗ ಕಾನೂನು ಕಾನೂನುಬಾಹಿರವಾಗಿ ಮಾಡಿದರೆ ಅಂತ ಹೇಳಿ ನಗ್ರಾ ಬಿರುದಿ ಹಾಕಿರ ಸಮಾನತೆ ಮಾಡಿದ್ದಾರೆ ಕೇಳಪ್ಪ ಇಲ್ಲಿ ಕಮಿಷನ್ ಅಪಾಯಿಂಟ್ ಔರ್ ಏನು ವರದಿ ಕೊಡ್ತಾರ ಅದ್ರ ಮೇಲೆ ಗತೀಶ ಅವರು ಮಳ್ಲಿ ದಿನೇಶ್ ಅವರು ಮಳ್ಲಿ ಇಬ್ಬರು ಮಳ್ಲಿ ಅದರ ಮೇಲೆ ಕ್ರಮ ತಗ ಒಂದು ಅಂಶ ಬಹಳ ಕ್ಲಿಯರ್ ಅಧಿಕಾರಿ 2009 ಹಿಂದಿನ ಬಡಾವಣೆಗಳಿಗೆ 50 50 ಅನ್ವಯ ಆಗೋದಿಲ್ಲ ಇವರೆಲ್ಲ ಅನ್ವಯ ಮಾಡಿಬಿಟ್ಟಿದ್ದಾರೆ ಅಂತ

ಗಮನಕ್ಕೆ ಬಂದಿಲ್ಲ ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ಸ್ ಕಲಿ ಅಂತ ಗೊತ್ತಿಲ್ಲ